ಮಕ್ಕಳನ್ನೇ ಗುರಾಣಿಯಂತೆ ಬಳಸೋದಕ್ಕೆ ಪಾಕಿಸ್ತಾನ ನಿರ್ಧಾರ ಮಾಡಿದೆ. ಪಾಕಿಸ್ತಾನದ ರಕ್ಷಣಾ ಸಚಿವ ಖ್ವಾಜಾ ಆಸಿಫ್ ಈಗ ಸಂಸತ್ನಲ್ಲೇ ಇಂಥದ್ದೊಂದು ಹೇಳಿಕೆ ಕೊಟ್ಟಿದ್ದಾನೆ. ಮದ್ರಾಸದಲ್ಲಿರುವಂತ ಮಕ್ಕಳನ್ನೇ ಮುಂದೆ ಬಿಟ್ಟು ಹೋರಾಟ ಮಾಡ್ತೇವೆ ಅನ್ನೋದಾಗಿ. ಅಬ್ಬಬ್ಬಾ, ನಾಚಿಕೆ ಮಾನ ಮರ್ಯಾದೆ ಇಲ್ಲದೆ ಇಂಥದ್ದೊಂದು ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಯಾರು? ಪಾಕಿಸ್ತಾನದ ರಕ್ಷಣಾ ಸಚಿವ. ಪಾಕಿಸ್ತಾನದ ಸಂಸತ್ನಲ್ಲೇ ತಿಕ್ಲು ತಿಕ್ಲಾಗಿ ನಿರ್ಧಾರವನ್ನ ಮಾಡ್ತಿದ್ದಾರೆ. ಮಕ್ಕಳನ್ನ ಎದುರಿಗೆ ಬಿಟ್ರೆ ಭಾರತದ ಸೈನಿಕರು ಗುಂಡ ಹಾರಿಸೋದಿಲ್ಲ ಅನ್ನುವಂತ ನಂಬಿಕೆ. ಅಬ್ಬಬ್ಬಬ್ಬಾ, ಭಾರತೀಯ ಸೈನ್ಯದ ಏನೀಗ ಎಷ್ಟು ದೊಡ್ಡ ಮಟ್ಟಕ್ಕೆ ನಾವು ತಿರುಗೇಟ್ ಕೊಡ್ತಾ ಇದೀವಿ, ಬಟ್ ಮಕ್ಕಳನ್ನ ಮುಂದಿಟ್ಕೊಂಡ್ರೆ ಭಾರತದ ಸೈನಿಕರು ಗುಂಡ ಹಾರಿಸಲ್ಲ, ಅವರನ್ನೇ ಮುಂದಿಟ್ಕೊಳ್ಳೋಣ ಅನ್ನುವಂತ ನಿರ್ಧಾರವನ್ನ ಕೈಗೊಳ್ತಾರೆ. ಎಂತ ಸ್ಥಿತಿಗೆ ಬಂದು ಬಿಟ್ಟಿದೆ. ಇದನ್ನ ಯಾರೋ ಅಲ್ಲಿ ಇಲ್ಲಿ ನಿಂತ್ಕೊಂಡು ಹೇಳಿರುವ ಮಾತಲ್ಲ, ಪಾಕಿಸ್ತಾನದ ಸಂಸತ್ನಲ್ಲಿ ಇಂಥ ತಿಕ್ಲು ತಿಕ್ಲು ನಿರ್ಧಾರ ಮಾಡಿದ್ದಾರೆ ಪಾಕಿಸ್ತಾನದ ರಕ್ಷಣಾ ಸಚಿವ. I repeat, ಪಾಕಿಸ್ತಾನದ ರಕ್ಷಣಾ ಸಚಿವ ಪಾಕಿಸ್ತಾನದ ಸಂಸತ್ನಲ್ಲಿ ಆಡಿರುವಂತ ಮಾತಿದು. ಮಕ್ಕಳನ್ನ ಮುಂದಿಟ್ಕೊಂಡು ಹೋರಾಡ್ತೇವೆ ಅನ್ನುವಂತ ಮಾತುಗಳನ್ನ ಹೇಳಿದ್ದಾರೆ.
जहां तक मदारस के स्टूडेंट्स का ताल्लुक है, इसमें कोई शक नहीं है कि वो हमारी एक सेकंड डिफेंस लाइन है। वहाँ पे नौजवान जो पढ़ते हैं, अल्लाह के फजल से वो दीन के साथ भी जो है आरास्ता हैं और उसके साथ जो है वो जो उनके जो वक्त ज़रूरत जो है, जिस तरह उन्होंने फरमाया कि उनको शहरी दिफा के लिए या दूसरी ज़रूरतों के लिए जो है ना बिल्कुल 100% इस्तेमाल किया जा सकता है।
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋಣ. ನಮ್ಮ ಡಿಜಿಟಲ್ ಎಡಿಟರ್ ದಿಲೀಪ್ ನಮ್ ಜೊತೆ ಜಾಯ್ನ್ ಆಗಿದ್ದಾರೆ. ಎಸ್ ದಿಲೀಪ್, ಈಗಷ್ಟೇ ಪಾಕಿಸ್ತಾನದ ರಕ್ಷಣಾ ಸಚಿವರು ಸಂಸತ್ತಲ್ಲಿ ಆಡ್ತಿರೋ ಮಾತನ್ನ ಕೇಳಿಸ್ಕೊಂಡ್ವಿ. ಇಂಥ ದರಿದ್ರ ಸ್ಥಿತಿಗೆ ಬಂದಿದೆಯಲ್ಲ, ಏನ್ ಹೇಳೋದು ದಿಲೀಪ್ ಇದ್ರ ಬಗ್ಗೆ? ಎಂಥ ಸ್ಥಿತಿಗೆ ಬಂದ್ಬಿಟ್ಟಿದ್ದಾರೆ?
ನೋಡಿ ಅಖಿಲೇಶ್, ಇದು ಹಮಾಸ್ ಮಾದರಿ ಅಂತ ಹೇಳ್ಬೋದು. ಯಾಕೆಂದ್ರೆ ಹಮಾಸ್ ಉಗ್ರರು ಕೂಡ ಇದೇ ಕೆಲಸವನ್ನು ಮಾಡೋದು. ಹಮಾಸ್ ಉಗ್ರರು ಏನು ಮಾಡ್ತಾರೆ, ಆಸ್ಪತ್ರೆಗಳ ಮೇಲೆ, ಶಾಲೆಗಳ ಮೇಲಿಂದ ಕ್ಷಿಪಣಿ ಉಡಾಯಿಸ್ತಾರೆ. ಕ್ಷಿಪಣಿ ಉಡಾಯಿಸಿದ ತಕ್ಷಣ ಆ ಕ್ಷಿಪಣಿ ಎಲ್ಲಿಂದ ಸಾಗಿ ಬಂತು ಅನ್ನೋದನ್ನ ಇಸ್ರೇಲ್ ನೋಡುತ್ತೆ. ಅದರ ಒಂದು AI technology ಮೂಲಕ ಮತ್ತು ಉನ್ನತ ತಂತ್ರಜ್ಞಾನದ ಒಂದು ರಾಡಾರ್ ವ್ಯವಸ್ಥೆಯಿಂದ ಗಮನಿಸುತ್ತೆ. ಗಮನಿಸ್ಬಿಟ್ಟು ಎಲ್ಲಿಂದ ರಾಕೆಟ್ ಆರ್ ಬಂತೋ ಅದೇ ಜಾಗಕ್ಕೆ ಇಸ್ರೇಲ್ದು ರಾಕೆಟ್ ಉಡಾಯಿಸುತ್ತೆ. ಅವಾಗ ಆ ರಾಕೆಟ್ ಹೋಗಿ ಬೀಳೋದಲ್ಲಿಗೆ ಶಾಲೆ ಮೇಲೆ ಬೀಳುತ್ತೆ ಅಥವಾ ಯಾವುದೋ ಒಂದು ಆಸ್ಪತ್ರೆ ಮೇಲೆ ಬೀಳುತ್ತೆ. ಆವಾಗ ಹಮಾಸ್ ಉಗ್ರರು ಅದನ್ನೇ ದೊಡ್ಡದಾಗಿ ಹೇಳ್ತಾರೆ, ಓ ಇಸ್ರೇಲ್ ನಮ್ಮ ಮೇಲೆ ದಾಳಿ ನಡೆಸ್ಬಿಡ್ತು, ಶಾಲೆ ಮೇಲೆ ದಾಳಿ ಮಾಡಿಬಿಟ್ರು, ಆಸ್ಪತ್ರೆ ಮೇಲೆ ದಾಳಿ ಮಾಡಿಬಿಟ್ರು ಅಂತ. ಇದು ಸೇಮ್ ಹಮಾಸ್ ಟ್ಯಾಕ್ಟಿಕ್. ಇದು ಹಮಾಸ್ ಟ್ಯಾಕ್ಟಿಕ್ನೇ ಇವರು ಫಾಲೋ ಮಾಡ್ತಾ ಇದ್ದಾರೆ. ಏನಂದರೆ ಮದ್ರಸಾದಲ್ಲಿರೋ ವಿದ್ಯಾರ್ಥಿಗಳನ್ನ ಎರಡನೇ ಲೈನ್ ಆಫ್ ಡಿಫೆನ್ಸ್ ಆಗಿ ಇಟ್ಕೊಳ್ಳೋಣ ಅಂತ, ಅಂದರೆ ಅವ್ರನ್ನ ಮಕ್ಕಳನ್ನ ಮುಂದೆ ಇಟ್ಕೊಳ್ಳೋಣ ಅಂತ. ಇಲ್ಲಿ ಖ್ವಾಜಾ ಆಸಿಫ್ ಅವ್ರದ್ದು ಭಾಷಣ ಏನಿದೆ ಅದನ್ನ ನೋಡಿದ ತಕ್ಷಣ ನಮಗೊಂದು ಡೌಟ್ ಬಂತು. ಏನಂದ್ರೆ ಮದರಸಾ ಸ್ಟೂಡೆಂಟ್ಸ್ ಅಂತ ಹೇಳಿದ್ದಾರೆ.
ಒಂದು ಡೌಟ್ ಬಂದಿದೆ ಅಂದರೆ, ಮದ್ರಸಾ ಸ್ಟೂಡೆಂಟ್ಸ್ ಅಂದರೆ ಅವರ ವಯಸ್ಸು ಎಷ್ಟಿರ್ಬೋದು ಅಂತ ಅಂದಾಜಿಗೆ. ಕೆಲವೊಂದು ಸತಿ ಅವ್ರ ವಯಸ್ಸು 18 ವರ್ಷ ಮೀರಿದವರು ಇರ್ಬೋದು, ಕಾಲೇಜ್ ವಿದ್ಯಾರ್ಥಿಗಳು ಇರ್ಬೋದು. ಆ ಕಾಲೇಜ್ ವಿದ್ಯಾರ್ಥಿಗಳನ್ನ ಬಳಸ್ಕೊಳೋದ್ರ ಬಗ್ಗೆ ಮಾತಾಡ್ತಿದ್ದಾರಾ ಅಂತ ಡೌಟ್ ಬಂತು. ಆಗ ಚೆಕ್ ಮಾಡಿ ನೋಡಿದಾಗ ಏನಂದರೆ, ಪಾಕಿಸ್ತಾನದಲ್ಲಿ ಮದರಸಾ ಸೇರೋದಕ್ಕೆ ವಿದ್ಯಾರ್ಥಿಗಳಿಗೆ ಯಾವುದೇ ಏಜ್ ಲಿಮಿಟ್ ಇಲ್ಲ. ಆದರೆ ಪಾಕಿಸ್ತಾನದ ಮದರಸಾಗಳಲ್ಲಿ ಮಿನಿಮಮ್ 6 ವರ್ಷಕ್ಕೆ ಸೇರ್ಬಿಡ್ತಾರೆ ಎಜುಕೇಷನ್ಗೆ. ಆನಂತರ ಮ್ಯಾಕ್ಸಿಮಮ್ 16, 17, 18 ವರ್ಷಕ್ಕೆ ಬಹುತೇಕ ವಿದ್ಯಾರ್ಥಿಗಳು ಅಲ್ಲಿಂದ ಜಾಗ ಖಾಲಿ ಮಾಡಿಬಿಡ್ತಾರೆ. 25 ವರ್ಷದವರೆಗೂ ಇರೋರು ಇದ್ದಾರೆ, ಆದರೆ ಅವ್ರ ಸಂಖ್ಯೆ ತುಂಬ ಕಡಿಮೆ. ಹಂಗಾಗಿ ಖ್ವಾಜಾ ಆಸಿಫ್ ಅವರೇ ಹೇಳಬೇಕು ಪಾಕಿಸ್ತಾನ ಜನಕ್ಕೆ, ಯಾಕೆಂದರೆ ಅಲ್ಲಿಂದ ಮಕ್ಕಳನ್ನೇ ಬಳಸ್ಕೊಬೇಕು ಅಂತಿರೋದು ಆ ಪೋಷಕರಿಗೆ ಖ್ವಾಜಾ ಆಸಿಫ್ ಅವರೇ ಹೇಳಬೇಕು ಅವ್ರ ಮಕ್ಕಳನ್ನ ಏನು ಮಾಡ್ತಾರೆ ಅಂತೇಳಿ. ಯಾಕೆಂದರೆ 16 ವರ್ಷದ ಒಳಗಿನ ಮಕ್ಕಳನ್ನ ಅವರು ಯುದ್ಧಕ್ಕೆ ಬಳಸ್ಕೊಂತಾರ. ಓಕೆ, ಒಂದು 18 ವರ್ಷ ಆದರೆ ಭಾರತೀಯ ಸೇನೆನೂ ಅಷ್ಟೇ 16ರಿಂದ 17ರಿಂದ 18 ವರ್ಷದಿಂದ ರೆಕ್ರೂಟ್ಮೆಂಟ್ ಶುರುವಾಗ್ತಾ ಹೋಗುತ್ತೆ. ಈವನ್ ಅಗ್ನಿವೀರ್ಗೂ ಕೂಡ ರೆಕ್ರೂಟ್ಮೆಂಟ್ ಆ ರೀತಿ ಶುರುವಾಗ್ತಾ ಹೋಗುತ್ತೆ. ತೀರಾ ಆ ಥರ ಚಿಕ್ಕ ಮಕ್ಕಳನ್ನ ಸೇನೆಗೆ ಸೇರಿಸ್ಕೊಳಲ್ಲ. ಹಂಗಾಗಿ ಖ್ವಾಜಾ ಆಸಿಫು ಮಕ್ಕಳನ್ನ ಬಳಸ್ಕೊಳತ್ತೀವಿ ಅಂತ ಹೇಳಿರೋದು ಕೇವಲ ಭಾರತದಲ್ಲಿ ಅಷ್ಟೇ ಚರ್ಚೆ ಆಗ್ತಿಲ್ಲ, ಪಾಕಿಸ್ತಾನದಲ್ಲಿ ಅಷ್ಟೇ ಚರ್ಚೆ ಆಗ್ತಿಲ್ಲ, ಜಾಗತಿಕ ಮಟ್ಟದಲ್ಲಿ ಚರ್ಚೆ ಆಗ್ತಿದೆ. ಯಾಕೆಂದರೆ ಇದೇ ಖ್ವಾಜಾ ಆಸಿಫು ಕೆಲವೇ ದಿನಗಳ ಹಿಂದೆ ಒಂದು ಹೇಳಿಕೆ ಕೊಟ್ಟಿದ್ರು, ನಾವು ಉಗ್ರ ಪೋಷಣೆಯನ್ನು ಮಾಡ್ತಾ ಇದ್ದೀವಿ, ಕಳೆದ 30 ವರ್ಷಗಳಿಂದ ಈ ಒಂದು ಡರ್ಟಿ ಜಾಬ್ ಮಾಡ್ತಿದ್ದೀವಿ ಅಂತ ಹೇಳಿದ್ರು. ಈಗ ಮತ್ತೊಂದು ಡರ್ಟಿ ಜಾಬ್ನ ಉದಾಹರಣೆಯನ್ನು ಪಾಕ್ ಸಂಸತ್ತಲ್ಲೇ ಕೊಟ್ಟಿದ್ದಾರೆ, ಅದು ವಿತ್ ರೆಕಾರ್ಡ್ಸ್. ಇದು ನಿಜಕ್ಕೂ ಪಾಕಿಸ್ತಾನಕ್ಕೆ ನಾಚಿಕೆಗೇಡಿನ ವಿಚಾರ. ಮತ್ತು ಪಾಕಿಸ್ತಾನ ಅಲ್ಲಿನ ಜನಗಳಿಗೇನೆ ಯಾವ ರೀತಿ ನಡೆಸ್ಕೊಳತ್ತೆ, ಅಲ್ಲಿನ ಜನಗಳನ್ನ ಯಾವ ರೀತಿ ಸಾವಿನ ಕೂಪಕ್ಕೆ ತಳ್ಳುತ್ತೆ ಅನ್ನೋದಕ್ಕೆ ಇದು ಬೆಸ್ಟ್ ಎಕ್ಸಾಂಪಲ್ ಅಖಿಲೇಶ್.
ಎಸ್, ಧನ್ಯವಾದಗಳು ದಿಲೀಪ್ ತಮ್ಮೆಲ್ಲ ಡೀಟೇಲ್ಸ್ಗೆ.